ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋ ಶುರು ಮಾಡ್ತೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ, ನನ್ನ ಚಾನಲ್ ವಿಸಿಟ್ ಮಾಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆದಷ್ಟು ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಜನ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಫ್ರೆಂಡ್ಸ್. ನೀವು ನಮ್ಮನ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿದ್ರೆ ತಾನೇ ನಾನು ಇನ್ನೂ ತುಂಬ ವಿಡಿಯೋಗಳು ಮಾಡೋಕ್ಕೆ ಆಗೋದು ಫ್ರೆಂಡ್ಸ್. ಇವತ್ತಿನ ವಿಷಯ ಏನು ಅಂತ ಅಂದ್ರೆ, ಬಿಸ್ನೆಸ್ ಇದೆಯಾ? ಬರ್ಡ್ಸ್ಗಳು ಸಾಕೋದ್ರಿಂದ ಬಿಸ್ನೆಸ್ ಇದೆಯಾ? ಬರ್ಡ್ಸ್ಗಳು ಹೆಂಗ್ ನೋಡ್ಕೋಬೇಕು, ಹೆಂಗೆ ನೋಡ್ಕೊಂಡು ನಮ್ಮ ಮಿಟೇಷನ್ ಬರ್ಡ್ಸ್ಗಳು ಒಳ್ಳೊಳ್ಳೆ ಕಲರ್ ಚಿಕ್ಸ್ಗಳು ಯಾವ ತರ ಪೇರ್ಗಳು ಮಾಡಬೇಕು, ಒಳ್ಳೊಳ್ಳೆ ನಿಮಗೆ ಅದರಿಂದ ಸೈಡ್ ಬಿಸ್ನೆಸ್ ಆಗಿ ಮಾಡ್ಬೋದು. ನಿಮ್ದು ಕೆಲಸನೂ ಮಾಡ್ಕೊಂಡು ಇದನ್ನು ನೋಡ್ಕೊಂಡು ಆರಾಮಾಗಿ ಸೈಡ್ ಬಿಸ್ನೆಸ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದ್ರೆ ನಾನು ಮಾಡ್ತಾ ಇರೋದು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನು ಫಸ್ಟು ಫಸ್ಟ್ ಒಂದು ಎರಡು ಪೇರಿಂದಾನೇ ಸಾಕಿದ್ದು ಫ್ರೆಂಡ್ಸ್. ಸಾಕಿ ಒಂದು ಆರು ತಿಂಗಳು ಸಾಕ್ತೆ ಫ್ರೆಂಡ್ಸ್. ನಾನು ಎರಡೇ ಪೇರು ಆರು ತಿಂಗಳಿಂದ ಸಾಕ್ತೆ. ನಿಮ್ಗೆಲ್ಲಾನು ಒಂದೊಂದಾಗಿ ಡೀಟೇಲ್ಸ್ ಕೊಡ್ಕೊಂಡು ಹೋಗ್ತೀನಿ, ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ. ಆರು ತಿಂಗಳಿಂದ ಸಾಕಿನಿ ಫ್ರೆಂಡ್ಸ್. ಸಾಕ್ತೆ ಸ್ಟಾರ್ಟಿಂಗ್ ಅದಕ್ಕೆ ಏನೇನು ಬಳಸ್ಕೊಳ್ಳಿ, ಏನೇನು ಕಾಯಿಲೆಗಳು ಬರ್ತವೆ, ಅದು ಬ್ರೀಡ್ ಮಾಡಿದಾಗ ಹೆಂಗ್ ಹೆಂಗ್ ನೋಡ್ಕೋಬೇಕು, ಯಾವ್ಯಾವ ರೀತಿ ಫುಡ್ಗಳು ಕೊಡಬೇಕು, ಆಮೇಲೆ ಅದು ಯಾವ ತರ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳತ್ತೆ, ಆಮೇಲೆ ಇದನ್ನ ಅವಕ್ಕೆ ಯಾವ್ಯಾವ ರೀತಿ ಮರಿಗಳಿದ್ದಾಗ ಯಾವ್ಯಾವ ತರ ಫುಡ್ಗಳು ಕೊಡಬೇಕು, ಅವು ಕೋಲ್ಡ್ ಟೈಮಲ್ಲಿ ಯಾವ ತರ ಇರಬೇಕು, ಮತ್ತೆ ಬೇಸಿಗೆ ಟೈಮಲ್ಲಿ ಯಾವ ತರ ನೋಡ್ಕೋಬೇಕು, ಅದಕ್ಕೆ ನೀರಿಗೆ ಯಾವ್ಯಾವ ಮೆಡಿಸಿನ್ಗಳು ಹಾಕ್ಬೇಕು, ಪ್ರತಿಯೊಂದು ಎಕ್ಸ್ಪ್ಲೈನ್ ವಿಡಿಯೋ ಡೀಟೇಲ್ಸ್ ವಿಡಿಯೋ ಕೊಡ್ತೀನಿ ಫ್ರೆಂಡ್ಸ್. ನೀವು ಆ ಥರ ಇದೆಲ್ಲ ಡೀಟೇಲ್ ಆಗಿ ನೀವು ವಿಡಿಯೋ ಸ್ಕಿಪ್ ಮಾಡೋದಲ್ಲೇ ಪೂರ್ತಿ ವಿಡಿಯೋ ನೋಡಿದ್ರೆ ಫ್ರೆಂಡ್ಸ್ ನಿಮಗೆಲ್ಲ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋಸ್ ನೋಡೋಕೆ ಒಂದು ಟಾಪಿಕ್ ಮಿಸ್ ಆದ್ರೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಎಲ್ಲ ಮಿಸ್ ಆಗೋಗ್ತವೆ. ಆದಷ್ಟು ಫುಲ್ ವಿಡಿಯೋ ನೋಡಿ ಆಯ್ತಾ ಫ್ರೆಂಡ್ಸ್. ಫಸ್ಟ್ ಅಂಗಡಿಗೆ ಹೋಗ್ತೀರಾ ನೀವು, ಅಂಗಡಿಗೆ ಹೋಗ್ಬಿಟ್ಟು ನಿಮಗೆ ತರಕ್ ಹೋಗ್ತೀರಾ, ಬರ್ಡ್ಸ್ಗಳು ಏನ್ ತರಕ್ ಹೋಗ್ತೀರಾ, ಅಲ್ಲಿ ನೋಡ್ತೀರಾ ಕಲರ್ ಇಷ್ಟ ಆಗುತ್ತೆ ಬರ್ಡ್ಸ್ಗಳು ತಗೊಬರ್ತೀರಾ. ಮೇಲ್ ನೋಡ್ತೀರೋ ಫಿಮೇಲ್ ನೋಡ್ತೀರೋ, ಒಟ್ಟಲ್ಲಿ ಕಲರ್ ಚೆನ್ನಾಯ್ತು ಇದು ಇಷ್ಟ ಆಯ್ತು ತಗೊಬರ್ತೀರಾ. ಅದ್ ಮೇಲು ಅಂತಾನು ನೋಡಲ್ಲ, ಫಿಮೇಲ್ ಅಂತ ನೋಡಲ್ಲ. ಬೇಕಾದ್ರೆ ಮೇಲು ಫಿಮೇಲ್ ಹೇಗ್ ಕಂಡಿಡಿ ಅಂತ ನಾನು ವಿಡಿಯೋ ಹಾಕಿದ್ದೀನಿ, ಚೆಕ್ಔಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ಇದ್ರಲ್ಲಿ ನೋಡಿ ತಗೊಬನ್ನಿ. ಎರಡ್ ಪೇರಿಂದ ಸಾಕಿ, ಒಂದೇ ಸರಿ ಜಾಸ್ತಿ ಬಂಡವಾಳ ಹಾಕಕ್ ಹೋಗ್ಬಿಡಿ ಬರ್ಡ್ಸ್ಗಳಲ್ಲಿ. ಆದಾಯ ಬರುತ್ತೆ ಅಂದ್ಬಿಟ್ಟು ಜಾಸ್ತಿ ಬಂಡವಾಳ ಹಾಕೊಳ್ಳಿ. ಆಮೇಲೆ ಏನ್ ಗೊತ್ತಾ, ಒಂದ್ ಸ್ವಲ್ಪ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಏನಾದ್ರೂ ನೀವು ಹಾಕಿರೋ ಬಂಡವಾಳನೂ ಜಾಸ್ತಿ ಆಗುತ್ತೆ, ಸುಮ್ಮನೆ ಕೈ ಸುಡ್ಕೋತೀರಾ. ಅದಕ್ಕೆ ನಾನ್ ನಿಮಗೆ ಸಜೆಷನ್ ಮಾಡೋದು, ಫಸ್ಟ್ ಟೈಮ್ ಯಾರ್ಯಾರು ಬರ್ಡ್ಸ್ಗಳು ಸಾಕ್ಬೇಕು ಬಿಗಿನರ್ಗಳು ಇದ್ದೀರಾ ಅಂತ ಅನ್ಕೊಂಡಿದ್ದೀರಾ, ನಮ್ಗೆ ಯಾಕಂದ್ರೆ ಸಿಟಿ ಕಡೆ ಜಾಸ್ತಿ ಬರ್ಡ್ಸ್ಗಳು ಸಾಕಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಜಾಗನೂ ಸ್ವಲ್ಪ ಇರುತ್ತೆ. ನಮ್ಮ ಹಳ್ಳಿ ಕಡೆ ನಮ್ಮ ಹಳ್ಳಿ ಕಡೆ ಹೆಂಗಿರುತ್ತೆ ಅಂದ್ರೆ ಜಾಗಗಳು ಇರ್ತವೆ, ಎಷ್ಟೆಷ್ಟೋ ನಮ್ಮ ಮನೆ ಹತ್ರನೂ ಮುಂದೆ ಜಾಗ ಇರುತ್ತೆ, ಆರಾಮ ಸಣ್ಣ ರೀತಿ ಕಾಂಪೌಂಡ್ ಟೈಪ್ ಒಂದು ಶೀಟ್ ಹಾಕ ಮನೆ ಮಾಡ್ಕೊಂಡು ಸಪ್ ಸಪ್ರೇಟ್ ಚೇಂಜ್ ಮಾಡ್ಕೋಬಹುದು. ಒಬ್ಬೊಬ್ರು ಏನೇನ್ ಮಾಡ್ತೀರಾ ಅಂತಂದ್ರೆ ಪೂರ್ತಿ ಲಾಟಾಗಿ ಬಿಟ್ಬಿಡೋದು ಬರ್ಡ್ಸ್ಗಳು. ನೀವು ಟೋಟಲ್ ಎಲ್ಲಾ ಬರ್ಡ್ಸ್ನು ಒಂದೇ ಲಾಟಲ್ಲಿ ಬಿಟ್ಬಿಡ್ತೀರಾ ಬರ್ಡ್ಸ್ಗಳು ಎಲ್ಲಾನು ಬಿಟ್ಬಿಡೋದು ಬರ್ಡ್ಸ್ ಎಲ್ಲಾನು. ಅದು ಅದೇ ಬರ್ಡ್ಸ್ಗಳು ಲಾಟ ಬಿಡೋದು ಏನಂತ ಫೈಟಿಂಗ್ ಆಗುತ್ತೆ. ಸಿಂಗ್ ಸಿಂಗಲ್ ನಾ ನೋಡಿ ನನ್ನ ಬ್ಯಾಕ್ ಸೈಡ್ ಕಾಣಿಸ್ತಿದೆಯಲ್ಲ, ಸಿಂಗ್ ಸಿಂಗಲ್ ಬಾಕ್ಸ್ಗಳು ಹಾಕ್ಬೇಕು ನೀವು, ಸಿಂಗ್ ಸಿಂಗಲ್ ಬ್ರೀಡಿಂಗ್ ಬಾಕ್ಸ್ ಹಾಕ್ಬೇಕು, ಸಿಂಗ್ ಸಿಂಗಲ್ ಕೇಜ್ಗಳು ಬಿಡಬೇಕು. ಎರಡು ದೊಡ್ಡ ದೊಡ್ಡ ಕೇಜ್ ಒಂದೊಂದೇ ಪೇರ್ ಬಿಡ್ಬೇಕು. ಸ್ವಲ್ಪ ಕಾಸ್ಟ್ ಜಾಸ್ತಿ ಆದ್ರೂ ಏನ್ ಪರವಾಗಿಲ್ಲ, ಒಂದ್ಸರಿ ನೀವು ಕಾಸ್ಟ್ ಆಗ ಅದು ಅಮೌಂಟ್ ಹಾಕ್ತೀರಾ, ಅವಾದ್ರ ಮೇಲೆ ಒಂದು ಆರು ತಿಂಗಳು ಏಳು ತಿಂಗಳು ನೀವು ಅಮೌಂಟ್ ಸಿಕ್ಬಿಡುತ್ತೆ.
ಸಿಕ್ಕೇ ಬರುತ್ತೆ ಅಮೌಂಟ್. ಯಾಕಂದ್ರೆ ಅಷ್ಟು ನೀಟಾಗಿ ನೋಡ್ಕೋಬಹುದು ಬರ್ಡ್ಸ್ಗಳನ್ನ ನೀವು ಆರಾಮಾಗಿ. ನಂದು ಹಿಂಗ್ ಟೆನ್ ಬೈ ಹಿಂಗ್ ಹತ್ತಡಿ ಹಿಂಗ್ ಹತ್ತಡಿ ರೂಮ್ ಇದೆ. ಈ ಹತ್ತಡಿ ಹತ್ತಡಿ ರೂಮಲ್ಲಿ ನಮ್ದು ಕಿಟಕಿಗೆ ಒಂದ್ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಡೋರ್ ಹತ್ರ ಒಂದ್ ಸ್ವಲ್ಪ ಜಾಗ ಇದೆ. ಸುತ್ತ ಆ ಕಡೆನೂ ಬರ್ಡ್ಸ್ಗಳಿದಾವೆ, ಈ ಕಡೆನೂ ಬರ್ಡ್ಸ್ಗಳಿದಾವೆ, ಈ ಕಡೆನೂ ಬರ್ಡ್ಸ್ಗಳಿದಾವೆ, ಎರಡ್ ಸೈಡು ಬರ್ಡ್ಸ್ಗಳಿದಾವೆ. ಮೂವತ್ತೇ ಪೇರ್ ಇರೋದು ಫ್ರೆಂಡ್ಸ್ ಬರ್ಡ್ಸ್ ಎಲ್ಲ. ಅದ್ರಲ್ಲಿ ಮೂರ್ ಕೆಜಿ ಎಕ್ಸ್ಟ್ರಾ ಇಟ್ಟಿದ್ದೀನಿ ಮರಿಗಳಿಗೆ. ಮರಿಗಳಿಗೆ ಏನ್ ಮಾಡ್ತೀನಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿಂದ ಫೀಡಿಂಗ್ ಮದರಿಂದ ಕೆಳಗೆ ಬಿದ್ದದಕ್ಕೆ ಒಂದ್ ಕೆಜಿ ಬಿಡ್ತೀನಿ. ಅಲ್ಲಿ ಚೆನ್ನಾಗಿ ಫೀಡಿಂಗ್ ಎಲ್ಲ ಆದ್ಮೇಲೆ ಇನ್ನೊಂದು ದೊಡ್ಡ ಕಾಲೋನಿ ಕೆಜಿ ಬಿಡ್ತೀನಿ. ಅಲ್ಲಿಂದ ಅಂಗಡಿ ಸೇಲ್ ಆಗ್ಬಿಡ್ತವೆ ಬರ್ಡ್ಸ್ಗಳೆಲ್ಲ ಫ್ರೆಂಡ್ಸ್. ಆ ಥರ ಮಾಡಿ ಒಟ್ಟಲ್ಲಿ ಎರಡೇ ಪೇರಿಂದ ಸಾಕಿ ನೀವು ಬರ್ಡ್ಸ್ಗಳು. ಎರಡು ಪೇರಿಂದ ಅದರಿಂದ ಏನೇನು ಕಾಯಿಲೆಗಳು ಏನೇನು ಇದು ಅದು ಯಾವ ಥರ ಇದು ಮಾಡ್ಕೊಬೇಕು. ಇವಾಗ ನೋಡಿ ನಾನು ಟಾಪಿಕ್ ಬರ್ತೀನಿ. ಅಂಗಡಿಗೆ ಹೋಗ್ತೀರಾ ನೀವು, ಎರಡು ಪೇರ್ ತಗೊಬರ್ತೀರಾ, ಇಡೀ ಇಟ್ಬಿಟ್ಟು ಸಾಕಿ ಸಾಕ್ಬಿಟ್ಟು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ಸರಿ ಯಾವುದೇ ಕಾರಣಕ್ಕೂ ನಿಮ್ಗೆ ಬಿಸ್ನೆಸ್ ಅಲ್ಲಿ ಆದಾಯ ಬರಲ್ಲ. ನಾನು ಸ್ಟಾರ್ಟಿಂಗ್ ಎರಡು ಪೇರಿಂದಲೇ ಸಿಕ್ಕಿ ನಾನು ಇದ್ ಮಾಡೇ ಇದ್ ಮಾಡೋದು ಫ್ರೆಂಡ್ಸ್. ನೋಡಿ, ಇವತ್ತಿಂದ ನೀವು ಒಂದ್ ಪೇರ್ ನೀಟಾಗಿ ಬ್ರೀಡ್ ಮಾಡ್ಸಿದ್ರೆ ನೀಟಾಗಿ ಅದಕ್ಕೆ ಮೆಡಿಸಿನ್ಗಳು ಏನು ಅದು ಏನೇನು ಇದು ಮಾಡ್ಕೊಂಡು ಅದು ಏನೇನು ಅನುಗುಣವಾಗಿ ಅದಕ್ಕೆ ಫುಡ್ಗಳು ಕೊಡಬೇಕು ಅವೆಲ್ಲ ನೀವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಫ್ರೆಂಡ್ಸ್ ಒಳ್ಳೊಳ್ಳೆ ಮರಿಗಳು ತೆಗಿಬೋದು, ಎಲ್ಲ ಬಿಸ್ನೆಸ್ ಆಯ್ತವೆ. ಜಾಸ್ತಿ ಮುಟೇಷನ್ ಬಡ್ಸ್ಕೊಳ್ಳೋ ಬಡ್ಜೀಸ್ ಎಲ್ಲ ಜಾಸ್ತಿ ಮ್ಯುಟೇಷನ್ ಬಡ್ಸ್ಕೊಳ್ಳಿಲ್ಲ ಫ್ರೆಂಡ್ಸ್. ನಾನು ಯಾವ್ದು ಜಾಸ್ತಿ ಮ್ಯುಟೇಷನ್ ಬಡ್ಸ್ಕೊಳ್ಳಲ್ಲ, ಮಾಮೂಲಿ ಬಡ್ಸ್ಕೊಳ್ಳೆ ಹಾಕಿರೋದು ನಾನುವೇ. ಅದರಲ್ಲಿ ಹೆಲಿಕಾಪ್ಟರ್ ಬರ್ಡ್ಸ್, ಆಫ್ಲೈನ್ ಬಡ್ಜೀಸ್ ಅಂತ ಎಲ್ಲ ಇರ್ತವೆ, ಇವ್ರ ರೇಟ್ ಕಾಸ್ಟ್ಲಿ ಇರುತ್ತೆ. ಈಗ ಪ್ರೆಸೆಂಟ್ ಪ್ರೈಸ್ ಏನಿದೆ ಅಂತ ಅಂದ್ರೆ ಬರ್ಡ್ಸ್ಕೊಳ್ಳೋದ ಈ six hundred rupees present price ಇದೆ. Six hundred present price. ನಾವೆಲ್ಲ ಈ ಕಡೆಯಿಂದ ಒಂದು ತ್ರೀ ಫಿಫ್ಟಿ ರುಪೀಸ್ ಕೊಡ್ತೀವಿ, ನಮ್ಮ ಹತ್ರ ತ್ರೀ ಫಿಫ್ಟಿ ರುಪೀಸ್ ತಗೊಂತಾರೆ, ಆ ಕಡೆಯಿಂದ ಅವರು ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾಡ್ಕೊಂತಾರೆ ಫ್ರೆಂಡ್ಸ್. ಯಾಕಂದ್ರೆ ಅವ್ರಿಗೂ ತುಂಬಾ ಸರಿ ಇಟ್ಕೊಂಡಿರ್ಬೇಕು ಬರ್ಡ್ಸ್ಕೊಳ. ಲೋಕಲ್ ಬರ್ಡ್ಸ್ಗಳನ್ನ ಎಲ್ಲರಿಗೂ ಇಷ್ಟಾನೆ. ನೋಡಿ, ಒಂದ್ ಪೇರಲ್ಲಿ ಒಂದು ಒಂದು ಪೇರಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದ್ ನಾಲ್ಕರಿಂದ ಐದ್ ಮರಿ ಚೆನ್ನಾಗಿ ನೋಡ್ಕೊಂಡ್ರೆ, ನೀವು ಚೆನ್ನಾಗಿ ಫುಡ್ ಎಲ್ಲ ನೋಡ್ಕೊಂಡು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ನಾಲ್ಕರಿಂದ ಐದ್ ಮರಿಗಳು ಬರ್ತವೆ. ನನ್ನ ಹತ್ರ ನಾನ್ ಬ್ರೀಡಿಂಗ್ ಬಾಕ್ಸ್ ಹಾಕಿರೋದ್ರಿಂದ ನನ್ನ ಹತ್ರ ಮಾಮೂಲಿ ನಾಲ್ಕು ಐದು ಐದು ಮರಿಯಿಂದ ಪಕ್ಕ ನಾಲ್ಕರಿಂದ ಐದು ಮರಿ ಏನು ನಿಶ್ಚಯ ಅಲ್ಲ ಫ್ರೆಂಡ್ಸ್. ಬ್ರೀಡಿಂಗ್ ಬಾಕ್ಸ್ ಅಲ್ಲಿ ಜಾಗ ಜಾಸ್ತಿ ಇದೆ. ಫಸ್ಟ್ ಟೈಮ್ ಯಾರೇ ಸಜೆಷನ್ ಮಾಡ್ತೀನಿ, ನೀವು ಮಡಕೆಗಳಿಗಿಂತ ಬ್ರೀಡಿಂಗ್ ಬಾಕ್ಸೇ ಉತ್ತಮ. ಕಾಸ್ಟು ಜಾಸ್ತಿ ಇದೆ ಬ್ರೀಡಿಂಗ್ ಬಾಕ್ಸ್ ಇಂದ, ಒಂದು four hundred rupees four four hundred four fifty ಇದೆ ಬ್ರೀಡಿಂಗ್ ಬಾಕ್ಸ್ ಕಾಸ್ಟು. ನಾನ್ ತಗೊಂಡ ಫೋರ್ ಹಂಡ್ರೆಡ್ ರುಪೀಸ್ ಆಯ್ತು. ಈಗ ಹೆಂಗಿದೆ ಅಂತ ಗೊತ್ತಿಲ್ಲ, ಅವ್ರವ್ರ ಇದ್ರ ಮೇಲೆ ಒಂದ್ ಸ್ವಲ್ಪ ಜಾಸ್ತಿ ಇರುತ್ತೆ ಏರಿಯಾ ಮೇಲೆ. ಬ್ರೀಡಿಂಗ್ ಬಾಕ್ಸ್ ತಗೊಳ್ಳಿ, ನಾಲ್ಕರಿಂದ ಐದು ಚಿಕ್ಸ್ಗಳು ಬರ್ತವೆ ಫ್ರೆಂಡ್ಸ್, ಆಲ್ರೆಡಿ ಚಿಕ್ಸ್ಗಳು ಬರ್ತವೆ. ನೋಡಿ, ಒಂದ್ ಪೇರಲ್ಲಿ ಒಂದ್ ಕೆಜಿ ನವಣೆ, ಅದು ಅವ್ರವ್ರ ಏರಿಯಾ ಮೇಲೆ ನವಣೆ ಈಗಿನ ಪ್ರೆಸೆಂಟ್ ಪ್ರೈಸ್ ಒಂದ್ ಕೆಜಿ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಇದೆ, ನೈಂಟಿ ರುಪೀಸ್ ಇರ್ಬೋದು, ಎಂಬತ್ತು ರೂಪಾಯಿ ಇರ್ಬೋದು ಫ್ರೆಂಡ್ಸ್. ನವಣೆ ರೇಟು ಜಾಸ್ತಿ ಆಗ್ತಾ ಇರುತ್ತೆ, ನೈಂಟಿ ರುಪೀಸ್ ಇರ್ಬೋದು ಆಲ್ರೆಡಿ. ಒಂದ್ ಒಂದ್ ಪೇರಲ್ಲಿ ನಾಲ್ಕರಿಂದ ಐದು ಚಿಕ್ಸ್ ಬರ್ತವೆ. ನಾಲ್ಕು ಚಿಕ್ಸ್ ಅಂತೂ ಮಿನಿಮಮ್ ಅಂತ ಬಂದೇ, ಐದು ಚಿಕ್ಸ್ ಅಲ್ಲಿ ನಾಲ್ಕು ಚಿಕ್ಸ್ ಅಂತೂ ಬಂದೇ ಬರ್ತವೆ. ಒಂದೊಂದ್ ಚಿಕ್ಸ್ ಮುನ್ನೂರ ಐವತ್ತು, ಒಂದೊಂದ್ ಪೇರು ಎರಡ್ ಎರಡು ಬರ್ಡ್ಸ್ಗಳು ಮುನ್ನೂರ ಐವತ್ತು ರೂಪಾಯಿಗೆ ಹೋಗ್ತವೆ. ಅಲ್ಲಿಗೆ ಎಷ್ಟಾಯ್ತು ನಿಮ್ಗೆ? ಏಳ್ನೂರು ರೂಪಾಯಿ ಆಯ್ತು ಒಂದ್ ಕೆಜಿ ನವಣೆ.
ಎಂಬತ್ತು ರೂಪಾಯಿಂದ ತೊಂಬತ್ತು ರೂಪಾಯಿ. ಅಲ್ಲಿಗೆ ನಿಮಗೆ ನೂರು ರೂಪಾಯಿ ಅಂತ ತಿಳ್ಕೊಳ್ಳಿ, ನೂರು ರೂಪಾಯಿ ಅಂತ ತಿಳ್ಕೊಳ್ಳಿ. ಫುಡ್ಡು ಇಟ್ಟು ಆಮೇಲೆ ಇದು ಸೊಪ್ಪು ಗಿಪ್ಪು ತಿಂಗಳೆಲ್ಲ ಸೊಪ್ಪ ಮರಿಗಳು ಬಂದ್ರೆ ಸೊಪ್ಪೆಲ್ಲ ಹಾಕಿ ಅದಕ್ಕೊಂದು ನೂರು ರೂಪಾಯಿ ಹೋಗ್ಬಿಡ್ಲಿ, ಇನ್ನೂರು ರೂಪಾಯಿ ಹೋಯ್ತು ಫ್ರೆಂಡ್ಸ್. ಇನ್ನೂರು ರೂಪಾಯಿ ಹೋಯ್ತು, ನಿಮ್ಗೆ ಎಷ್ಟು ಉಳಿತು? ಐನೂರು ರೂಪಾಯಿ ದುಡ್ಡು ಉಳಿತು. ಒಂದೊಂದು ಪೇರಲ್ಲಿ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಐನೂರು ರೂಪಾಯಿ ದುಡ್ಡು ಉಳಿಸ್ಬೋದು ಒನ್ ಮಂತ್ ಒಂದೇ ಒಂದು ಸಿಂಗಲ್ ಪೇರಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಉಳಿಸ್ಕೊ. ಹೋಲಿ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಹೋಲಿ, ಬೇಕಾದ್ರೆ ಮೆಡಿಸಿನ್ ಇನ್ನೊಂದು ಏನಾದ್ರು ಫುಡ್ಗಳು ತಗೊಬರ್ತೀರ ಅಂದ್ರೆ ಕ್ಯಾಲ್ಸಿಯಂ ಬೇಕು ಅವು ತಗೊಬರ್ತೀನಿ, ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಹೋಗ್ಲಿ, ನಿಮ್ಗೆ ಎಷ್ಟು ಉಳಿತು? ನಾನ್ನೂರು ರೂಪಾಯಿ ಉಳಿತು. ಹಾಂ, ಡೈಲಿ ಒಂದು ಡೈಲಿ ಡೈಲಿ ಟ್ರೈ ಎಲ್ಲ ಕ್ಲೀನ್ ಮಾಡಿದ್ರೆ ಡೈಲಿ ನಿಮ್ಗೊಂದು ಒಂದು ಸಿಂಗ್ ಸಿಂಗಲ್ ಪೇರ್ ಒಂದು ಸೆಕೆಂಡ್ ಒಂದು ಒಂದೂವರೆ ಸೆಕೆಂಡ್ ಕೆಲಸ ಅಷ್ಟೇ ಅಷ್ಟೇ ನಿಮಗೆ. ನೋಡಿ ನಾನು ಜಾಸ್ತಿ ಮಾಡಿದ್ದೀನಿ, ನನಗೆ ಮೂವತ್ತು ಪೇರ್ ಇದೆ. ನನಗೆ ಏನಂದ್ರೆ ನಾಲ್ಕರಿಂದ ಐದು ಚಿಕ್ಸ್ಗಳು ಬರ್ತವೆ ಒಂದು ಮಂತಿಗೆ ಲೆಕ್ಕ ಹಾಕಿ ನೀವೇ. ನಾಲ್ಕರಿಂದ ಐದು ಚಿಕ್ಸ್ ಅಂದ್ರೂ ನಾಲ್ಕು ಹತ್ಲಿ ನಲ್ವತ್ತು, ನಾಲ್ಕು ಹತ್ಲಿ ನಲ್ವತ್ತು, ಹತ್ತು ನಾಲ್ಕು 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 ಎಂಟು ನಾಲ್ಕು ಮೂರು ಹನ್ನೆರಡು, ನೂರ ಇಪ್ಪತ್ತು ಚಿಕ್ಸ್ ಬರ್ತವೆ friends. One month one month ನೂರ ಇಪ್ಪತ್ತು ಚಿಕ್ಸ್ ಬರ್ತವೆ, ನನ್ನ ಗ್ಯಾರಂಟಿ ಅಂದ್ರೆ ಪಕ್ಕ. ಒಂದು ಇಪ್ಪತ್ತು ಚಿಕ್ಸ್ ಇಲ್ಲ, ಒಂದು ಹತ್ತು ಚಿಕ್ಸ್ ಇಲ್ಲವರು ನೂರ ಹತ್ತು ಚಿಕ್ಸ್ ಅಂತೂ ಪಕ್ಕ ಬರ್ತವೆ ಫ್ರೆಂಡ್ಸ್ ಒನ್ ಮಂತಲ್ಲಿ. ನೂರ ಇಪ್ಪ ನೂರ ಹತ್ತು ಬರ್ತವೆ. ನಾನು ನವಣೆ ಒಂದು ಎರಡು ತಿಂಗಳಿಗೆ ಐವತ್ತು ಕೆಜಿ ನವಣೆ ಬೇಕು ನನಗೆ. ಎರಡು ತಿಂಗಳು ಎರಡು ತಿಂಗಳಾಗುತ್ತೆ ನವಣೆ. ನಾನು ಐವತ್ತು ಕೆಜಿ ಅಂದ್ರೆ ಒಂದೂವರೆ ತಿಂಗಳು, ಈಗ ಜಾಸ್ತಿ ಬರ್ಸ್ಕೊಳ್ಳೋದ್ರಿಂದ ಒಂದೂವರೆ ತಿಂಗಳಾಗೋದು, ಒಂದೂವರೆ ತಿಂಗಳು ಎರಡು ತಿಂಗಳಾಗುತ್ತೆ ಮಿನಿಮಮ್ ನೋಡ್ಕೊಂಡ್ರೆ. ಐವತ್ತು ಕೆಜಿ ನವಣೆ ಬೇಕು ನನಗೆ. ಜಾಸ್ತಿ ತಗೊಂಡಷ್ಟು ನನಗೆ ರೇಟ್ ಒಂದು ಸ್ವಲ್ಪ ಕಮ್ಮಿ, ನವಣೆ ರೇಟ್ ನನಗೆ ಕಮ್ಮಿ ಆಗುತ್ತೆ. ಅದು ನನಗೆ ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ. ಒಂದು ನವಣೆ ರೇಟ್ ಕಮ್ಮಿ ಇರುತ್ತೆ ಫ್ರೆಂಡ್ಸ್. ನನಗೆ ನವಣೆ ರೇಟ್ ಹೋಲಿ ಒಂದು ಮೂರು ಸಾವಿರ, ಒಂದು ಎರಡೂವರೆ ಸಾವಿರ ಅಂತ ತಿಳ್ಕೊಳ್ಳಿ, ಎರಡು ಸಾವಿರ ಎರಡೂವರೆ ಸಾವಿರ ಹೋಗುತ್ತೆ. ಅಲ್ಲಿ ಎಷ್ಟಾಯ್ತು? ನೂರ ಇಪ್ಪತ್ತು ಚಿಕ್ಸ್. ತರ್ಟಿ ಫ್ರೆಂಡ್ಸ್ ಎಲ್ಲ ಬರ್ಕೊಂಡಿದ್ದೀನಿ, ನಿಮಗೆ ಡಿಸ್ಟರ್ಟ್ ಆಗಿ ಹೇಳ್ತೀನಿ, ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ ತಡ್ರಿ ಫ್ರೆಂಡ್ಸ್, ಎಲ್ಲ ಬರ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ನಿಮಗೆ ಇಪ್ಪತ್ತು ಚಿಕ್ಸ್ ಅಲ್ಲಿ ನನಗೆ ಮೂರುವರೆ ಸಾವಿರ ಲಾಭ ಇದೆ. ಇಪ್ಪತ್ತು ಇಪ್ಪತ್ತು ಚಿಕ್ಸ್ ಅಲ್ಲಿ ಮೂರುವರೆ ಸಾವಿರ, ಹತ್ತು ಪೇರು, ಹತ್ತು ಪೇರಿಗೆ ಇಪ್ಪತ್ತು ಚಿಕ್ಸ್ ಆಯ್ತು, ಮೂರುವರೆ ಸಾವಿರ ಇದೆ ನನಗೆ. ಎಷ್ಟಾಯ್ತು? ಒಂದು ನವಣೆ ಎರಡೂವರೆ ಸಾವಿರ, ಹತ್ತು ಪೇರಲ್ಲಿ ಬರೀ ಎರಡೂವರೆ ಸಾವಿರ ಎಷ್ಟಾಯ್ತು ಅಲ್ಲಿಗೆ? ಹತ್ತು ಮೂವತ್ತು ಮೂರು ನಾಲ್ಕು ಹತ್ತು ನಲವತ್ತು ನೋಡಿ ಫ್ರೆಂಡ್ಸ್, ನಾನು ಹೆಂಗಿಲ್ಲ ಅಂತಂದ್ರು ನೀವು ಕ್ಯಾಲ್ಕುಲೇಷನ್ ಅನ್ನೋ ಮೂರಾರ ಮೂರ್ ಮರಿ ಬರ್ಬೋದು, ಅಂದ್ರೆ ನಾಲ್ಕು ಮರಿ ಬರ್ಬೋದು, ಅಂದ್ರೆ ಎರಡಲ್ಲೇ ಬರ್ಬೋದು. ನೂರ ಹತ್ತು ಚಿಕ್ಸ್ ಅಂದ್ರೆ ನನಗೆ ಏನಿಲ್ಲ ಅಂದ್ರೆ ತ್ರೀ ಫಿಫ್ಟಿ ಹೆಂಗಾದ್ರು ನಿಮ್ಗೆ ಏನಾದ್ರು ಒಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಗ್ಬೋದು ಫ್ರೆಂಡ್ಸ್ ಒಂದು ಮಂತು. ನನಗೆ ಹೆಂಗಿಲ್ಲಾರು ಒಂದು ಒಂದು ಮಂತಿಗೆ ಮಿನಿಮಮ್ ಏನಿಲ್ಲಾರು ಬರ್ಡ್ಸ್ಗಳು ಏನ್ ಗೊತ್ತಾ, ಒಂದೇ ಸರಿ ಬರಲ್ಲ. ಈಗ ಒಂದೇ ಸರಿ ಬ್ರೀಡ್ ಮಾಡಲ್ಲ, ಒಂದೇ ಸರಿ ಬರಲ್ಲ. ಈಗ ಒಂದೊಂದು ಕೆಜಿಯಲ್ಲಿ ಬರ್ಡ್ಸ್ಗಳು ಬಂದಿರ್ತವೆ, ಒಂದೊಂದರಲ್ಲಿ ಬಂದು ಬಂದಿರಲ್ಲ. ಅವೇನ್ ಮಾಡ್ತೀವಿ ಅಂದ್ರೆ ಮದ್ ಮಧ್ಯೆ ಮದ್ ಮಧ್ಯೆ ನಾನು ಕೊಡ್ತಾ ಇರ್ತೀನಿ ಆಲ್ರೆಡಿ. ಒಂದು ಹತ್ತು ಹತ್ತು ಪೇರ್ ಬಂದಾಗ ನಾನು ಕರೆಕ್ಟಾಗಿ ಒಂದು ಐದು ಪೇರ್ ಹತ್ತು ಹತ್ತು ಪೇರ್ ಬಂದಂಗೆಲ್ಲ ಕೊಡ್ತೀನಿ. ಪೆಟ್ ಶಾಪ್ಗಳಿಗೆಲ್ಲ ತಗೋಗಿ ಹಾಕ್ತೀನಿ. ನಾವು ಒಂದೇ ಸರಿ ಲಾಟ ಕೊಡಕ್ ಹೋಗಲ್ಲ ಯಾವ್ದನ್ನೂ. ಅವಾಗ ಬ ಯಾಕಂದ್ರೆ ಬರ್ಡ್ಸ್ಗಳು ಕರೆಕ್ಟಾಗಿ ನೋಡ್ಕೋಬೇಕು ಫ್ರೆಂಡ್ಸ್ ನೀವು. ಯಾಕಂದ್ರೆ ಒಂದ್ಸರಿ ಮರಿ ಮಾಡ್ಬಿಟ್ಟು ಅವು ಮರಿ ಸ್ವಲ್ಪ ದೊಡ್ಡವಾಗೋವತ್ತಿಗೆ ಆಲ್ರೆಡಿ ಮೊಟ್ಟೆ ಹಾಕಿರುತ್ತೆ. ಜಾಸ್ತಿ ಬ್ರೀಡ್ ಮಾಡಿಸ್ಬೇಡಿ. ವರ್ಷಕ್ಕೆ ನಾಲ್ಕು ಸರಿ ಬ್ರೀಡ್ ಮಾಡಿಸಿ, ನಾಲ್ಕರಿಂದ ಐದು ಸರಿ ಬ್ರೀಡ್ ಮಾಡಿಸಿ, ಆಮೇಲೆ ರೆಸ್ಟ್ ಕೊಡಿ ಫ್ರೆಂಡ್ಸ್. ಅವೇನು ಬ್ರೀಡ್ ಮಾಡ್ತಾನೆ ಇರ್ತವೆ, ನೀವು ಇದು ಮಾಡಂಗಿಲ್ಲ, ಬ್ರೀಡ್ ಮಾಡ್ತಾನೆ ಇರ್ತವೆ. ಇದು ಮಾಡಿ ಫ್ರೆಂಡ್ಸ್. ಒಟ್ಟಲ್ಲಿ ನೂರ ನೂರೈವತ್ತು ಅಂದ ಕ್ಯಾಲ್ಕುಲೇಷನ್ ಹೆಂಗ ಮೆಡಿಷನ್ ಗಿಡಿಷನ್ ನಮ್ದು ಹಂಗೆ ಹಿಂಗೆ ಎಲ್ಲ ಮಾಡ್ರಿ ಹೆಂಗಿಲ್ಲ ಅಂದ್ರೆ ನಾನು ಮಿನಿಮಮ್ ಒಂದು ಮೂವತ್ತು ಪೇರಲ್ಲಿ ಆದ್ರೂ ಒಂದು ಮೂವತ್ತು ಪೇರಲ್ಲಿ ಪಕ್ಕ ಒಂದು ನಾಲ್ಕರಿಂದ ಐದು ಒಂದು ಐದು ಚಿಕ್ಸ್ ಅಂತ ಬಂದೇ ಬರ್ತವೆ, ಐದರಿಂದ ನಾಲ್ಕು ಅಂತ ಬಂದೇ ಬರ್ತವೆ. ಒಂದೊಂದು ನಾವು ಫುಡ್ಗಳೆಲ್ಲ ನೀಟಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ಮಿನಿಮಮ್ ನಾನು ಏನಿಲ್ಲ ತಿಂಗಳಿಗೆ ಬ ನವಣೆ ಗಿವಣೆ ಎಲ್ಲ ಮೆಡಿಷನ್ ಗಿಡಿಷನ್ ಎಲ್ಲ ಪೂರ್ತಿ ಕಳೆದು ಏನಿಲ್ಲ ಅನ್ನೋ ಒಂದು ಇಪ್ಪತ್ತು ಸಾವಿರ ದುಡ್ಡು ಉಳಿಸ್ಬೋದು ತಿಂಗಳಿಗೆ ಇಪ್ಪತ್ತು ಅಂತ. ನಾ ನಾನು ಇದು ಮಾಡ್ತೀನಿ ಅಂದ್ಬಿಟ್ಟು ನೀವು ಜಾಸ್ತಿ ಲಾಟಲ್ಲಿ ತಗೊಬಂದ್ಬಿಟ್ಟು ಬರ್ಡ್ಸ್ಗಳು ಕೆ ಜಿಯಲ್ಲಿ ತಂದ್ಬಿಟ್ಟು ಕೇಜ್ ತರಕೋಬಿಡಿ. ನೋಡಿ ಇಷ್ಟು ದೊಡ್ಡ ಕೇಜು, ಇಷ್ಟು ಕೇಜ್ಗಳಿಗೆಲ್ಲ ನನಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಮೂವತ್ತೈದು ನಲ್ವ ನಲ್ವತ್ತು ಸಾವಿರ ಖರ್ಚಾಗಿದೆ. ಬ್ರೀಡಿಂಗ್ ಬಾಕ್ಸು ಕೆ ಜಿ ಎಲ್ಲ ನಲ್ವತ್ತೈದು ಸಾವಿರ ಪೂರ್ತಿ ಬರ್ಡ್ಸ್ಗಳು ಲೆಕ್ಕ ಹಾಕ್ಬೇಕಲ್ಲ, ಬರ್ಡ್ಸ್ಗಳಿಗೆಲ್ಲ ನಲ್ವತ್ತೈದು ನಲ್ವತ್ತು ಸಾವಿರ ಖರ್ಚಾಗಿದೆ. ಅದೇನಿಲ್ಲ ನಾನು ನಲ್ವತ್ತು ಸಾವಿರ ಖರ್ಚಾಗಿದೆ ಏನಿಲ್ಲ ಒಂದು ಎರಡು ಎರಡು ತಿಂಗಳು ಮೂರು ತಿಂಗಳು ನಾನು ತೆಗೆದ್ಬಿಡ್ತೀನಿ ಎಲ್ಲಾನು. ಆಲ್ರೆಡಿ ನಾನು ತಗೊಂಡಿದ್ದೀನಿ ಎಲ್ಲಾನು. ಮೂರು ತಿಂಗಳು ಈಗ ಬರ್ತಿರೋದೆಲ್ಲ ನನ್ಗೆ ಆದಾಯನೇ. ಅದನ್ನ ನಾನು ತೆಗೆದಿಟ್ಕೊತೀನಿ, ಬುಕ್ಕಿಗೆಲ್ಲಾನು ಬರ್ಕೋತೀನಿ, ಎಲ್ಲಾನು ಸೈಡಿಗೆ ಹಾಕ್ತೀನಿ, ಸೈಡಿಗೆ ಬರ್ಕೋತೀನಿ ಯಾವ್ಯಾವ ಇದಾಗಿದೆ, ಫುಡ್ಗಳು ಎಷ್ಟೆಷ್ಟು ಹೋಗಿದೆ, ಒಂದೊಂದು ಪೇರ್ನ ಎಷ್ಟೆಷ್ಟು ಮರಿಗಳು ಸೇವ್ ಆಗಿದೆ, ಮರಿಗಳು ಎಷ್ಟೆಷ್ಟು ಬಂದಿದ್ದಾವೆ ಅಂತ ನಾನು ಎಲ್ಲಾನು ಕ್ಯಾಲ್ಕುಲೇಷನ್ ಮಾಡಿ ಅದಕ್ಕೆ ನಾವು ಬ್ರೀಡಿಂಗ್ ಬಾಕ್ಸಿಗೆ ಏನಾದ್ರು ನಂಬರ್ ಬರ್ತೀನಿ. ಎಲ್ಲ ಬ್ರೀಡಿಂಗ್ ಬಾಕ್ಸ್ ಇಷ್ಟಿಷ್ಟು ಬ್ರೀಡಿಂಗ್ ಬಾಕ್ಸ್ ಮೇಲೆ ಎಲ್ಲ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಬ್ರೀಡಿಂಗ್ ಬಾಕ್ಸ್ ಇಷ್ಟಿಷ್ಟು ಚೀಕ್ಸ್ಗಳಿದಾವೆ, ಇಷ್ಟಿಷ್ಟು ಚೀಕ್ಸ್ ನಮಗೆ ನೀಟಾಗಿ ಬಂದಿದ್ದಾವೆ ಅಂತ ಎಲ್ಲ ಬಂದು ಬರ್ದೀನಿ ಫ್ರೆಂಡ್ಸ್. ಮಿನಿಮಮ್ ನೀವು ಮಾಡ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಒಂದೇ ಸರಿ ಲಾಟಲ್ಲಿ ಬಂದ್ಬಿಟ್ಟು ಏನು ಗೊತ್ತಿಲ್ಲದಲೇ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಕಾಯಿಲೆಗಳು ಬರ್ತವೆ, ನಿಮ್ಗೆ ಯಾವ ತರ ಟ್ರೀಟ್ಮೆಂಟ್ ಕೊಡ್ಬೇಕು, ಬರ್ಡ್ಸ್ಗಳು ಸಾಕಾಗಲ್ಲ, ಬರ್ಡ್ಸ್ಗಳಿಗೆ ಕಾಯಿಲೆಗಳು ಬಂದ್ರೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದು ಮುಖ್ಯವಾಗಿರುತ್ತೆ ಫ್ರೆಂಡ್ಸ್. ಅದು ಮೇನು ನಿಮಗೆ ಬೇಕಾಗಿರೋದು. ನಾನು ಸ್ಟಾರ್ಟಿಂಗ್ ಬರ್ಡ್ಸ್ಗಳು ನನಗೊಂದು ನಾನು ಹಿಂಗೆ ನೋಡಿ ಬರ್ಡ್ಸ್ಗಳು ತಗೊಬಂದೆ, ತಂದಿದ್ದೆ ನಾಲ್ಕು ಬರ್ಡ್ಸು, ಅದು ಹೆಂಗ್ ಸಾಕ್ಬೇಕಂತ ಗೊತ್ತಿರಲಿಲ್ಲ, ಏನು ಮಾಡಿರಲಿಲ್ಲ. ಹಿಂಗೆ ನಾವು ಸರ್ಚ್ ಮಾಡಿ ಸರ್ಚ್ ಮಾಡಿ ಇದ್ ಮಾಡಿ ಯೂಟ್ಯೂಬಲ್ಲೆಲ್ಲ ಇದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹಿಂಗ್ ನೋಡಿ ಈ ಮಟ್ಟಿಗೆ ಈ ಮಟ್ಟಕ್ಕೆ ಬೆಳೆದಿದೆ ಫ್ರೆಂಡ್ಸ್. ಈ ಮಟ್ಟಕ್ಕೆ ನಾನು ಆ್ಯಾಬೇರಿ ಮಾಡಿದ್ದೀನಿ ಆಲ್ರೆಡಿ. ಮಾಡಿ ಹೆಚ್ಚು ಕಮ್ಮಿ ನಾನು ಸ್ಟಾರ್ಟ್ ಮಾಡಿ ಹ್ಯಾಪಿಯಾಗಿ ನಾನು ಎಂಟು ವರ್ಷ ಆಯ್ತು. ಸ್ಟಾರ್ಟಿಂಗ್ ಇವೆಲ್ಲ ಈ ಕೇಜ್ ಇರ್ಲಿಲ್ಲ ಯಾವುವೇ, ಎಲ್ಲ ಮೆಸ್ ಕೇಜ್ಗಳು ಮಾಡಿದ್ದೆ ನಾನು. ಮೆಸ್ ಕೇಜ್ಗಳು ಕಾಸ್ಟ್ ಕಮ್ಮಿ, ಇವು ಕಾಸ್ಟ್ ಜಾಸ್ತಿ. ನೀವು ಆಲ್ರೆಡಿ ಇದಕ್ಕೆ ಒಂದ್ಸರಿ ಇನ್ನ ಒಂದ್ಸರಿ ನೀವು ಬಜೆಟ್ ಹಾಕ್ಬಿಟ್ರೆ ಇದು ಲೈಫ್ ಲಾಂಗು, ಇದು ಫೋಲ್ಡಿಂಗ್ ಕೇಜು. ನೀವು ಬೇರೆ ಕಡೆಗೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಹೋಗ್ಬೋದು. ನೀವು ಮೆಸ್ ಕೇಜ್ಗಳು ಬರ್ತವೆ ಅಂಗಡಿ ಇದ್ರಲ್ಲೆಲ್ಲವ, ಶಾಪ್ ಶಾಪ್ಗಳೆಲ್ಲ ಅಂಗಡಿ ಅಂಗಡಿಗಳಲ್ಲೆಲ್ಲ ಪೈಪ್ ಅಂಗಡಿಗಳೆಲ್ಲ ಅದ್ ನೀವೇ ರೆಡಿ ಮಾಡ್ಬೇಕು ಮೆಸ್ಗೆ. ಅವೇನು ಅಂತ ನಾವು ರೆಡಿ ಮಾಡಕ್ ಬರಲ್ಲ, ಕೈಯೆಲ್ಲ ಕುಯ್ಕೋತವೆ, ಎಲ್ಲ ಆಯ್ತವೆ. ನಾನು ಹೆಚ್ಚು ಕಮ್ಮಿ ಅದ್ರಲ್ಲೇ ಮೂರು ವರ್ಷ ಮಾಡಿದೀನಿ ಫ್ರೆಂಡ್ಸ್, ಮೂರು ವರ್ಷ ಅದ್ರಲ್ಲೇ ಮಾಡಿದೀನಿ. ಈಗ ಒಂದ್ ಸ್ವಲ್ಪ ಇದಾಯ್ತಾ ಇದಾಯ್ತಾ ಇವು ಎಲ್ಲ ತಂದು ಸೆಟ್ ಮಾಡಿದೀನಿ ಫ್ರೆಂಡ್ಸ್.
ಯಾಕಂದ್ರೆ ನಾವು ಬರ್ಡ್ಸ್ ಬಗ್ಗೆ ಭಾರಿ ತಿಳ್ಕೊಂಡಿದ್ದೀನಿ, ತಿಳ್ಕೊಬಿಟ್ಟೆ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್ ಎಲ್ಲಾನು. ಯಾಕಂದ್ರೆ ಇದ್ರ ಬಗ್ಗೆ ಎಲ್ಲಾನು ಇದೆ, ನೋಡೋಣ ಮುಂದಕ್ಕೆ ಏನಾದ್ರು ನಿಮ್ ಸಪೋರ್ಟ್, ನಿಮ್ ಪ್ರೀತಿ ವಿಶ್ವಾಸ ಹಿಂಗೆ ಇದ್ದು ನಮ್ಮ ಚಾನಲ್ ಸ್ವಲ್ಪ ಗ್ರೋ ಆಗ್ತಾ ಹೋಗ್ತಾ ಹೋದ್ರೆ ನಾವು ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಮ್ಯೂಟೇಷನ್ ಬರ್ಡ್ಸ್ಕೊಂಡು ಇಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದನ್ನು ಸಮೇತ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ನೋಡೋಣ ಫ್ರೆಂಡ್ಸ್. ಒಟ್ಟು ಇನ್ನೂ ಸ್ವಲ್ಪ ಜಾಗ ಪೂರ್ತಿ ಕಂಪ್ಲೀಟ್ ಆಗಿದೆ ಜಾಗ, ನೋಡೋಣ ಇನ್ನೂ ಸ್ವಲ್ಪ ನೋಡೋಣ. ಅದಕ್ಕೆ ಮುಂದಕ್ಕೆ ನನ್ನ ಪ್ಲಾನಿಂಗ್ ಇದೆ, ಬರ್ಡ್ಸ್ ಎಲ್ಲ ಇದು ಮಾಡ್ಬೇಕು ಅಂತ ಇದೀನಿ. ಯಾಕಂದ್ರೆ ಒಂದು ಬಿಸ್ನೆಸ್ ಅನ್ನೋಂಗೆ ಇರಬೇಕು, ಇದನ್ನೇ ನಾವು ಬಿಸ್ನೆಸ್ ಅಂತ ಹ್ಯಾಪಿಯಾಗಿರ್ಬೇಕು ಫ್ರೆಂಡ್ಸ್. ನಾನು ಬೆಳಗ್ಗೆ ಟೈಮು ಒಂದು ಮೂರು ಅವರ್ ಕೊಡ್ತೀನಿ ಟೈಮ್ ಆಫ್ ಫ್ರೆಂಡ್ಸ್, ಇವಕ್ಕೆಲ್ಲ ಮೂರು ಅವರ್ ಟೈಮ್ ಕೊಡ್ತೀನಿ. ಇನ್ನು ಮನೆ ಹತ್ರ ಇದ್ದಾಗೆಲ್ಲ ನಾವು ಫ್ರೀನೇ ಬಿಡಿ, ಮನೆ ಹತ್ರ ನಾನು ಕೆಲಸ ಏನಾದ್ರು ಹೋಗ್ಲಿಲ್ಲ ಮನೆ ಹತ್ರ ಇದ್ದಾಗೆಲ್ಲ ನಾವು ಬರ್ಡ್ಸ್ಗಳಿಗೆ ಪೂರ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತೆ ನಾವು ಕೆಲಸ ಎಷ್ಟೇ ಸ್ಟ್ರೆಸ್ ಇರಲಿ, ನಮಗೆ ಸ್ಟ್ರೆಸ್ಸೇ ಇರಲಿ, ಎಷ್ಟೇ ತಲೆನೋವು ಇರಲಿ, ಬರ್ಡ್ಸ್ ರೂಮಿಗೆ ಬಂದ್ರೆ ಒಂದು ಒಂದು ಅರ್ಧ ಗಂಟೆ ಇದ್ರೆ ಸಾಕು, ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಆರಾಮಾಗಿರ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಮನೇಲಿ ಚಿಲಿಪಿಲಿ ಚಿಲಿಪಿಲಿ ಅಂತೀರ, ನಮ್ಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಯಾರಾದ್ರೂ ಯಾರಾದ್ರೂ ಅಷ್ಟೇ ಫ್ರೆಂಡ್ಸ್. ಯಾಕಂದ್ರೆ ಫಸ್ಟ್ ಟೈಮು ಯಾರೇ ಇದು ಮಾಡ್ತೀರಾ ಅಂದ್ರೆ ಮೊದಲು ಚಿಕ್ಕದ್ರಿಂದನೇ ದೊಡ್ಡಕ್ಕೆ ಹೋಗ್ಬೇಕು ಬರ್ಡ್ಸ್ಗಳಲ್ಲಿ. ಏಕ್ ನನ್ನ ಹತ್ರ ಜಾಸ್ತಿ ಇದ್ದು ಅಮೌಂಟ್ ಇದೆ ಅಂದ್ಬಿಟ್ಟು ಯಾವ್ದು ದೊಡ್ಡ ದೊಡ್ಡದಕ್ಕೆ ಹೋಗ್ಬೇಡಿ, ಒಂದ್ ಸ್ವಲ್ಪ ಕಮ್ಮಿ ಬಜೆಟ್ ಬರ್ಡ್ಸ್ಗಳಿಗೆ ಹೋಗಿ. ನಾನು ಬರ್ಡ್ಸ್ ಬಡ್ಜಿಸ್ಗಳಿದಾವಲ್ಲ ನಿಮ್ಮ ಶಾಪಲ್ಲಿ ಏನಿಲ್ಲ ಅಂದ್ರೆ ಒಂದು ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸಿಗ್ತವೆ, ಶಾಪ್ಗಳೆಲ್ಲ ಸಿಗ್ತವೆ. ಡೈರೆಕ್ಟ್ ನಾನು ಕಾಣ್ ನನ್ನ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬರ್ಡ್ಸ್ಗಳು ಮರಿಗಳು ಬೇಕಾದ್ರೆ ನಾನು ಸೇಲ್ ಮಾಡ್ತೀನಿ. ತ್ರೀ ಫಿಫ್ಟಿ ಇನ್ನೂ ಸ್ವಲ್ಪ ಕಮ್ಮಿನೇ ಕೊಡ್ತೀನಿ ಫ್ರೆಂಡ್ಸ್, ಚೀಪ್ ಅಂಡ್ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ನೀನು ನಾವು ಆರಾಮಾಗಿ ಬಂದು ತಗೋಬೋದು ಫ್ರೆಂಡ್ಸ್, ಎಲ್ಲ ನೀವು ಬಂದು ತಗೋಬೋದು, ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಬಂದು ಬರ್ಡ್ಸ್ಗಳು ನೋಡ್ಬೋದು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಬೋದು ಆರಾಮಾಗಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ಬಂದು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ನಾನು ಅಡ್ರೆಸ್ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲೇ ಸುತ್ತಮುತ್ತ ಆದರೆ ಬೇಕಾದ್ರೆ ಬರ್ಡ್ಸ್ಕೊಳ್ಳಿ, ಬೇಕಾದ್ರೆ ನಾನೇ ತಂದ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲೇ ಸುತ್ತಮುತ್ತ ಹಾಸನ ಸರೌಂಡಿಂಗ್ ಆದ್ರೆ ನಾನೇ ತಂದ್ಕೊಡ್ತೀನಿ. ಬೇಕಾದ್ರೆ ಬಂದ್ಬಿಟ್ಟು ನೀವು ಬೇಕಾದ್ರೆ ಬರ್ಡ್ಸ್ಗಳು ಏನೇನಿದೆ ಬೇಕಾದ್ರೆ ಇದು ಮಾಡ್ಕೊಂಡು ಇಲ್ಲಿ ನೋಡ್ಕೊಬಿಟ್ಟು ಬರ್ಕ ಒಂದ್ಸರಿ ಯಾವ್ಯಾವ ನೋಡ್ಕೊಬಿಟ್ಟು ಏನೇನು ಸೊಲ್ಯೂಷನ್ ಬೇಕಾದ್ರೆ ಕೇಳ್ಕೊಬೋದು. ಬಡ್ ಬಂದು ಬರ್ಡ್ಸ್ಗಳನ್ನೇ ತಗೋಬೇಕು ಅಂತ ಏನಿಲ್ಲ. ಇದು ಯಾವ ಯಾವ ಬರೋದಾದ್ರೆ ಫೋನ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ನಾನು ಯಾವಾಗಲೂ ಇರೋದಿಲ್ಲ, ಕೆಲ್ಸಕ್ಕೆ ಹೋಗಿರ್ತೀನಿ. ಬಂದು ಫೋನ್ ಮಾಡ್ಕೊಂಡ್ ಬನ್ನಿ, ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ. ಬರ್ಡ್ಸ್ಗಳು ಏನಾದ್ರು ಬೇಕು ಅಂದ್ರೆ ಚೀಪ್ ಅಂಡ್ ಬೆಸ್ಟ್ ಪ್ರೈಸ್ ಕೊಡ್ತೀನಿ. ಬರ್ಡ್ಸ್ಗಳು ಯಾವ ಕಲರ್ ಬೇಕಾದ್ರೆ ನೀವು ಬಂದು ಇಲ್ಲಿ ತಗೊಂಡು ಹೋಗ್ಬೋದು ಬರ್ಡ್ಸ್ಗಳ. ಯಾಕಂದ್ರೆ ನೀವು ಕಣ್ಣಾರೆ ನೋಡ್ದಂಗೆ ಆಗುತ್ತೆ. ನೋಡ್ಬಿಟ್ಟು ನೀವು ಬರ್ಡ್ಸ್ಗಳು ಹೆಂಗೆ ಸಾಕು, ಯಾವ ರೀತಿ ನಮ್ಮ ಹತ್ರ ಸೊಲ್ಯೂಷನ್ ಕೇಳ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಯಾವ ಸೈಜು, ಯಾವ ಥರ ಸೈಜ್ಗಳು ಇರಬೇಕು, ಕೇಜ್ಗಳು ಯಾವ ಥರ ಇರಬೇಕು, ಯಾವ ಥರ ಮೇಂಟೆನೆನ್ಸ್ ಮಾಡ್ಬೋದು ಕೇಜ್ಗಳು, ಯಾವ್ಯಾವ ಫುಡ್ಗಳು ಹಾಕ್ಬೇಕು, ಯಾವ್ಯಾವ ಸಿರಪ್ಗಳು ಹಾಕ್ಬೇಕು, ಅವಕ್ಕೆ ಮಂತ್ಲಿ ವೀಕ್ಲಿ ಫುಡ್ಗಳು ಯಾವ್ಯಾವ ನಾನು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋ ನೋಡಿ ಚೆಕ್ಔಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲಾನು ಆರಾಮಾಗಿ ಬರ್ಡ್ಸ್ಗಳು ಸಾಕ್ಬೋದು. ಏಕ್ದಮ್ ಜಾಸ್ತಿ ಒಂದೇ ಸರಿ ಬಂಡವಾಳ ಹಾಕ್ಬಿಟ್ಟು ತೆಗಿಯಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಎಲ್ಲ ನಿಮಗೆ ಲಾಸ್ ಆಗ್ಬಿಡುತ್ತೆ ಆಮೇಲೆ. ನೋಡ ಒಂದು ಸಿಕ್ಸ್ ಮಂತ್ ಆಲ್ರೆಡಿ ನೀವು ಸಿಕ್ಸ್ ಮಂತ್ ಆರ ಹೆಂಗೆ ಕಳೆದೋಗ್ಬಿಡುತ್ತೆ ಫ್ರೆಂಡ್ಸ್. ಬರ್ಡ್ಸ್ಗಳು ಅಡಲ್ಟ್ ಆಗೋತ್ತಿಗೆ ಎಲ್ಲ ಸರಿಯಾಗ್ಬಿಡುತ್ತೆ. ಇದು ಮಾಡಿ ಇದು ಮಾಡ್ಕೊಂಡು ನೀವು ಮಾಡ್ಕೊಂಡು ಮಾಡ್ಬೋದು, ಒಂದು ಯಾವ್ಯಾವ ಮಾಡ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಟೈಮ್ ಒಂದು ಎರಡು ಅವರ್ ಟೈಮ್ ಕೊಡಿ, ಜಾಸ್ತಿ ಬರ್ಡ್ಸ್ಗಳಿದಾಗ ನಮ್ಮ ಹತ್ರ ನೋಡಿ ಜಾಸ್ತಿ ಬರ್ಡ್ಸ್ಗಳಿದಾವೆ ಆಲ್ರೆಡಿ ಒಂದು ಎರಡು ಅವರ್ ಟೈಮ್ ಕೊಡ್ತೀನಿ.
ಇದು ಮಾಡ್ರಿ ಫ್ರೆಂಡ್ಸ್, ಆರಾಮಾಗಿ ಸಾಕ್ಬೋದು ಫ್ರೆಂಡ್ಸ್. ಇದ್ರಲ್ಲಿ ಏನು ಜಾಸ್ತಿ ಕೆಲಸ ಏನಿಲ್ಲ, ಮಾತ್ರ ಮೇಂಟೆನೆನ್ಸು ಕಮ್ಮಿ ಫ್ರೆಂಡ್ಸ್. ನೀವೇ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ನವಣೆ ಒಂದ್ ಕೆ ಐವತ್ತು ಕೆಜಿ ನವಣೆ ಎರಡು ತಿಂಗಳು ಬರುತ್ತೆ, ಮೇಂಟೆನೆನ್ಸ್ ಕಮ್ಮಿ. ದೊಡ್ಡ ದೊಡ್ಡ ಬರ್ಡ್ಸ್ಗಳಿಗೆ ನಿಮಗೆ ನವಣೆ ಎಲ್ಲ ಸನ್ಫ್ಲವರ್ ಸೀಟು ಅವು ಇವೆಲ್ಲ ಸನ್ಫ್ಲವರ್ ಸೀಡ್ಸ್ಗಳು, ಮಿಕ್ಸೆಡ್ ಸೀಡ್ಸ್ಗಳು ಇವಕ್ಕೂ ಹಾಕ್ಬೇಕು. ನಾನು ನಾನು ಯಾವ್ದು ಹಾಕ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ಹಾಕೋದು ನಿಮ್ಗೆ ಹೇಳ್ಬೇಕು. ಒಂದ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ ಸನ್ಫ್ಲವರ್ ಎಲ್ಲ, ಸನ್ಫ್ಲವರ್ ಸೀಡ್ಸ್ ಎಲ್ಲ. ನಾನೇನೋ ನವಣೆ ಹಾಕ್ತಿದ್ದೀನಿ, ನವಣೆಯಿಂದ ಮುಂದಕ್ಕೆ ಫುಡ್ ಸಾಫ್ಟ್ ಫುಡ್ಗಳು ಹಾಕ್ತೀನಿ. ಮರಿಗಳಿದ್ದಾಗ ಫುಡ್ಗಳು ಜಾಸ್ತಿ ಕೊಡ್ತೀನಿ. ಕ್ಲೈಮೇಟ್ ಇದ್ದಂಗೆ ನಾನು ಆ ಥರ ಸೊಪ್ಪುಗಳು ಕೊಡ್ತೀನಿ ಫ್ರೆಂಡ್ಸ್. ಕ್ಲೈಮೇಟ್ಗಳು ಯಾವ ಥರ ಇರ್ತವೆ, ಕ್ಲೈಮೇಟ್ಗಳು ಸೊಪ್ಪು ಆದಾಯ ಇದೆ ಫ್ರೆಂಡ್ಸ್. ಬರ್ಡ್ಸ್ಗಳೆಲ್ಲ ನಾನು ಏನೋ ಅಂತ ತಿಳ್ಕೊಂಡಿದ್ದೆ, ಬರ್ಡ್ಸ್ಗಳೆಲ್ಲ ಆದಾಯ ಇದೆ. ನೀವು ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಒಂಚೂರು ನೋಡ್ಕೊಂಡ್ಬಿಟ್ಟು ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ನೀವು ಕರೆಕ್ಟಾಗಿ ಬರ್ಡ್ಸ್ಕೊಂಡು ಮೇಂಟೈನ್ ಮಾಡ್ಕೊಂಡು ನೀಟಾಗಿ ಡೈಲಿ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಕೇಜ್ಗಳನ್ನ ಡೈಲಿ ಕ್ಲೀನ್ ಮಾಡಿ, ಟ್ರೈ ಎಲ್ಲ ಡೈಲಿ ಕ್ಲೀನ್ ಮಾಡಬೇಕು. ವಾರಕ್ಕೊಂದ್ಸರಿ ನಾವೆಲ್ಲ ಇದ್ದು ಎಲ್ಲ ಫುಡ್ ಇಲ್ದಾರೆ ಇರೋದು, ನೀರು ಇಲ್ದಲೇ ಇರೋದು, ಆ ಥರ ಮಾಡಕ್ ಹೋಗ್ಬೇಡಿ. ಡೈಲಿ ಕ್ಲೀನ್ ಮಾಡಿ. ನಾವು ಬರ್ಡ್ಸ್ಗಳಿಗೆ ಎಷ್ಟು ದೊಡ್ಡದಾಗಿರೋ ಜಾಗ ಕೊಡ್ತೀವಿ ಅಷ್ಟು ಬರ್ಡ್ಸ್ಗಳು ಪ್ಲೇ ಆಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಆಟ ಆಡುತ್ತೆ ಫ್ರೆಂಡ್ಸ್. ಎರಡ್ ಕಡೆ ಎರಡ್ ಕಡೆ ಸ್ಟಿಚ್ ಕೊಡಿ, ಕಡ್ಡಿಗಳು ಆ ಕಡೆಗೆ ಒಂದು ಈ ಕಡೆಗೆ ಒಂದು ಕೊಡಿ, ಆ ಕಡೆಯಿಂದ ಈ ಕಡೆಗೆ ಆರುತ್ತೆ, ಈ ಕಡೆಯಿಂದ ಆ ಕಡೆಗೆ ಆರುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಬರ್ಡ್ಸ್ಗಳು ಯಾಕಂದ್ರೆ ಅವಕ್ಕೆ ಮಾತು ಬರಲ್ಲ, ಅವೇನು ಹೇಳ್ಕೊಳ್ಳಲ್ಲ. ನಾವು ಅದನ್ನ ಬರ್ಡ್ಸ್ಗಳು ಯಾವ್ಯಾವ ರೀತಿ ಇರುತ್ತೆ ಅದು ನಾವು ಗಮನಿಸ್ಕೊಂಡು ಅದಕ್ಕೆ ಹುಷಾರಿಲ್ವಾ ಕಣೆ ಏನು ಅದ್ರ ಅದ್ರ ಮನಸ್ಫೂರ್ತಿ ನಾವು ತಿಳ್ಕೊಬೇಕು ಫ್ರೆಂಡ್ಸ್. ಇವತ್ತು ನಾನು ಪೂರ್ತಿ ಬರ್ಡ್ಸ್ಗಳಲ್ಲಿ ಏನೇನಿದಾವೆ ಎಲ್ಲಾ ರೀತಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಬರ್ಡ್ಸ್ಗಳು ನೋಡ್ತೀನಿ, ಬೆಳಗ್ಗೆ ಟೈಮ್ ಬರ್ತೀನಿ, ಬಂದಾಗ ನೋಡ್ಕೊಂಡ್ ಬರ್ತೀನಿ ಯಾವ ಬರ್ಡ್ಸ್ಗಳು ಹೆಂಗ್ ಹೆಂಗಿದಾವೆ, ಆಕ್ಟಿವ್ ಆಗಿದಾವ, ಸಪ್ಪಗಿದಾವ, ಏನು ಎಂತ ನೀರಿದ್ಯಾ, ಫುಡ್ ಇದೆಯಾ ಎಲ್ಲ ಚೆಕ್ ಮಾಡ್ತೀನಿ. ಚೆಕ್ ಮಾಡ್ಬಿಟ್ಟು ನೋಡ್ತೀನಿ ಫ್ರೆಂಡ್ಸ್. ಎಲ್ಲಾನು ಆದಾಯ ಬರುತ್ತೆ ಫ್ರೆಂಡ್ಸ್, ಪಕ್ಕ ಆದಾಯ ಬರುತ್ತೆ. ಸಾಕಿ ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಡಿಸ್ಪ್ಲೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆಕ್ ಮಾಡಿ ಫೋನ್ ಮಾಡಿ ಫ್ರೆಂಡ್ಸ್. ನನಗೆ ಫೋನ್ ಮಾಡಿ ಬರ್ಡ್ಸ್ಗಳು ಏನಾದ್ರು ಬಂದ್ರೆ ಬೇಕಾದ್ರೆ ಬೇಕಾದ್ರೆ ಹೇಳೋಗಿ ಬರ್ಡ್ಸ್ಗಳು ಕೊಡ್ತೀನಿ ನಿಮಗೆ. ಒಳ್ಳೊಳ್ಳೆ ಕಲರ್ ಮ್ಯೂಟೇಷನ್ ಬರ್ಡ್ಸ್ಗಳಿದಾವೆ. ನಾನು ಪೇರ್ನ ಹಂಗೆ ಮಾಡಿದ್ದೀನಿ ಫ್ರೆಂಡ್ಸ್, ಎಲ್ಲ ಕಲ್ ಕಲರ್ ಪೇರ್. ವೈಲ್ಡ್ ಬಡ್ಜೀಸ್ ತುಂಬಾ ಒಳ್ಳೇದು ಫ್ರೆಂಡ್ಸ್. ಸರಿ, ಕಲ್ ಕಲರ್ಗಿಂತ ವೈಟ್ ಬಡ್ಜೀಸ್ ಮೇಲೆ ಯಾವುದೇ ಕಾರಣಕ್ಕೂ ವೈಟ್ ಬಡ್ಜೀಸ್ ಆಗಿದ್ರೆ ಫೀಮೇಲ್ ಯಾವ ಕಲರ್ ಹಾಕಿ ಮೇಲೆ white budgies green colour budgies ಆದ್ರೆ ಗ್ರೀನ್ ಕಲರ್ ಬಡ್ಜೀಸ್ ನಮಗೆ ಮೈನ್ ಬಡ್ಜೀಸ್ಗಳು. ಅದರಿಂದ ಒಳ್ಳೊಳ್ಳೆ ಚಿಕ್ಸ್ಗಳು ಬರ್ತವೆ ಫ್ರೆಂಡ್ಸ್. ಸುಮ್ಮನೆ ಕಲರ್ ಅಂತೇಳಿ ಕಲರ್ ಏನೂ ಇಲ್ಲ, ಫೀಮೇಲ್ ಬೇಕಾದ್ರೆ ಕಲರ್ ಹಾಕಿ, ಮೇಲ್ ಮಾತ್ರ ಇದೇ ವೈಲ್ಡ್ ಬಡ್ಜೀಸೇ ಆಗ್ಬೇಕು, ಗ್ರೀನ್ ಬಡ್ಜೀಸೇ ಆಗ್ಬೇಕು ಮೇಲು. ಆ ಥರ ಮಾಡಿ ಫ್ರೆಂಡ್ಸ್. ಜಾಸ್ತಿ ಒಂದೇ ಸರಿ ಅಮೌಂಟ್ಗಳು ಹಾಕಕ್ ಹೋಗ್ಬೇಡಿ. ನಿಮ್ ಜಾಗ ನೋಡ್ಕೊಳ್ಳಿ, ಜಾಗ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಳ್ಳಿ, ಇದ್ ಮಾಡ್ಕೊಳ್ಳಿ. ಇದ್ ಮಾಡ್ಕೊಂಡು ಅದಕ್ಕೊಂಥರ ಸ್ಪೇಸ್ ಕೊಡಿ. ಅದೇ ಇದೆ ಫ್ರೆಂಡ್ಸ್. ಹೆಂಗಿರ ನಾನು ತಿಂಗ್ಳಿಗೆ ಏನಿಲ್ಲ ಅಂದ್ರೆ ನಾನು ಎಲ್ಲ ಖರ್ಚು ಗಿರ್ಚು ಬಳಸೋ ಖರ್ಚು ಗಿರ್ಚೆಲ್ಲ ಸರಿ ಒಂದು ಇಪ್ಪತ್ತು ಸಾವಿರ ಅಂತೂ ಪಕ್ಕ ತೆಗಿತೀನಿ ಫ್ರೆಂಡ್ಸ್. ತಿಂಗಳಲ್ಲಿ ಮಂತ್ಲಿ ಒಂದು ಇಪ್ಪತ್ತು ಸಾವಿರ ತೆಗಿತೀನಿ ಫ್ರೆಂಡ್ಸ್ ಮಂತ್ಲಿ. ಅದೇ ಇದೆ, ಮಾಡ್ಬೋದು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.